ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಕರ್ನಾಟಕ ವಿಶ್ವ ಮಾನವ ಟ್ರಸ್ಟ್ ಭಾಳ ಅದ್ಭುತವಾಗಿ ಒಂದು ಆಶ್ರಮ, ವೃದ್ಧಾಶ್ರಮ ಅಂದರೆ ಯಾರು ಇಲ್ಲದವರನ್ನು ಕರ್ಕೊಂಬಂದು ಅವ್ರು ನೋಡ್ಕೊಂತಿದ್ದಾರೆ. ಸುಮಾರು ಒಂದು 20ರಿಂದ 30 ಜನನ ಭಾಳ ಅದ್ಭುತವಾಗಿ ನೋಡ್ಕೊಂತಿದ್ದಾರೆ. ನಾವು ದೇವರನ್ನು ಕಾಣುವುದು ಇಂಥವ್ರ ಹತ್ರ, ಈ ಥರದ ಹತ್ರ ನಾವು ದೇವರನ್ನು ಕಾಣ್ತೀವಿ. ನಾವು ರಜೆ ಇದ್ದಾಗ ಎಲ್ಲೆಲ್ಲೋ ಸುತ್ತಾಡಕ್ಕೆ ಹೋಗ್ತೀವಿ, ಹೋಗ್ರಿ ಬೇಡನಲ್ಲ. ಅದರಲ್ಲಿ ಒಂದು ದಿನ ಒಂದು ಗಂಟೆ ಯಾವಾಗಾದರೂ ನಿಮಗೆ ಅವಕಾಶ ಸಿಕ್ಕಾಗ ದಯವಿಟ್ಟು ಎಲ್ಲೆಲ್ಲೋ ಹೋಗ್ತೀರಾ, ಒಂದು ದಿನ ದಯವಿಟ್ಟು ಇಂಥ ಆಶ್ರಮಗಳಿಗೆ ಹೋಗಿ ಬನ್ನಿ. ಇದಕ್ಕೆ ಹೋಗಿ ಅಂತ ಹೇಳಲ್ಲ, ನಾವು ನಿಮ್ಮನ್ನು ಸಹಾಯನೂ ಕೇಳ್ತಾ ಇಲ್ಲ. ಆದರೆ ನಮ್ಮ ಪ್ರಸನ್ನ ಕುಮಾರ್ ಅಂತ ಭಾಳ ಅದ್ಭುತವಾಗಿ ನೋಡ್ಕೊತಾ ಇದ್ದಾರೆ. ಇಲ್ಲೇ ಕೆಂಗೇರಿ ಹತ್ರ ಇದೆ, ದೊಡ್ಡಬೇಲಿ ಹತ್ರ ಇದೆ. ನಾನು ಈ ಆಶ್ರಮಕ್ಕೆ ಸುಮಾರು ದಿನ ನಾನು ಭೇಟಿ ಕೊಟ್ಟಿದ್ದೀನಿ, ಭೇಟಿ ಕೊಡ್ತಾನೆ ಇರ್ತೀನಿ. ಯಾವಾಗ ರಜೆ ಇರುತ್ತೋ ಅವಾಗ ಅಲ್ಲಿಗೆ ಹೋಗ್ತೀನಿ ನಾನು. ಅಲ್ಲಿ ಇಲ್ಲಿ ಸುತ್ತಾಡೋಕ್ಕೆಲ್ಲ ಹೋಗಲ್ಲ. ಏ ನೀನು ಯಾವನ ಹೇಳಕ್ಕಂತನೂ ಕೇಳ್ಬೋದು ಈ ಸುತ್ತಾಡೋರ್ನ, ಅದು ನಿಮ್ಮ ದುಡ್ಡು ನೀವು ಸುತ್ತಾಡ್ತೀರಾ. ಆದರೆ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ನಾವು ಮನುಷ್ಯರಲ್ಲಿ ದೇವರನ್ನು ನೋಡಬೇಕು, ದೇವರನ್ನು ಮನುಷ್ಯರಲ್ಲಿ ನೋಡಬೇಕಾಗಿದೆ. ಇಂಥವ್ರ ಹತ್ರ ಹೋದರೆ ನಮಗೆ ಒಂದು ಏನು ದೇವಸ್ಥಾನಕ್ಕೆ ಹೋದರೆ ಶಾಂತಿ ಸಮಾಧಾನ ಸಿಗುತ್ತೆ ಅಂತ ಹೇಳ್ತಿರಲ್ಲ, ನಿಜವಾಗ್ಲೂ ಇಂಥ ಕಡೆ ಹೋಗಿ ಎಷ್ಟು ಶಾಂತಿ, ಎಷ್ಟು ನೆಮ್ಮದಿ, ಎಷ್ಟು ಅಲ್ಲಿ ಒಂದು ಪ್ರೀತಿ ಸಿಗುತ್ತೆ ಅಂದ್ರೆ ನಿಜವಾಗ್ಲೂ. ಯಾಕಂದರೆ ಎಲ್ಲರೂ ಇವತ್ತು ಮಕ್ಕಳು ಮೊಮ್ಮಕ್ಕಳು ಇದ್ದರೂ ಕೂಡ ಅಲ್ಲಿ ಪಾಪ ಎಷ್ಟೋ ಜನ ವೃದ್ಧರು ಆಶ್ರಮದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವೇ ಮಕ್ಕಳು ಅಂದ್ಕೊಂಡು, ನಾವೇ ಮೊಮ್ಮಕ್ಕಳು ಅಂದ್ಕೊಂಡು ಒಂದು ಅರ್ಧ ಗಂಟೆ ಒಂದು ಗಂಟೆ ಪ್ರೀತಿ ತೋರಿಸಿ ಬಂದರೆ ತುಂಬ ತುಂಬ ಖುಷಿ ಪಡ್ತಾರೆ. ನಿಜವಾಗ್ಲೂ ಆಶ್ರಮಕ್ಕೆ ಹೋಗಿ ಬನ್ನಿ ಪ್ರತಿಯೊಬ್ಬರೂ. ಕೆಲವ್ರು ಹೇಳ್ತಾರೆ ಆಶ್ರಮದ ಬಗ್ಗೆ, ಆಶ್ರಮದಲ್ಲಿ ದುಡ್ಡು ಮಾಡ್ಕೊಂತಾರೆ ಅಂತ, ಅದು ಸುಳ್ಳು. ಯಾರೋ ಕೆಲವರು ಮಾಡ್ಕೋಬೋದು, ಆದರೆ ಎಲ್ಲ ಆಶ್ರಮದವರು ಆ ಥರ ಮಾಡ್ಕೊಳ್ಳಲ್ಲ. ದಯವಿಟ್ಟು ನಾನು ಕಣ್ಣಾರ ನೋಡಿರ್ತಕ್ಕಂಥ ಆಶ್ರಮಗಳು, ಬೇರೆ ನೋಡಿದಿರೋ ಆಶ್ರಮಗಳ ಬಗ್ಗೆ ಮಾತಾಡಲ್ಲ. ನಾನು ಸುಮಾರು ಆಶ್ರಮಗಳಿಗೆ ಹೋಗಿದ್ದೀನಿ. ಆದರೆ ಇವತ್ತು ನಮ್ಮ ಸ್ನೇಹಿತರು ಯಾವ ರೀತಿ ತುಂಬ ಸ್ವಚ್ಛವಾಗಿ, ತುಂಬ ಕ್ಲೀನಾಗಿ, ತುಂಬ ಆರೋಗ್ಯಕರವಾಗಿ, ಯಾರನ್ನ ಸಹಾಯ ಬೇಡದೆ, ಕೊಡೋರ್ನ ಬೇಡ ಅನ್ನಲ್ಲ, ಆ ರೀತಿ ಅವ್ರು ನೋಡ್ಕೊಂತಂದರೆ ಮುಂದೆಗಡೆ ವಿಡಿಯೋ ಬರುತ್ತೆ ನೋಡಿ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಯಾರೋ ಈ ಹಬ್ಬ ಸಂಕ್ರಾಂತಿ ಹಬ್ಬಕ್ಕೆ ಯಾರೋ ಪಟ್ಟಣಿಗೆರೆಯವರು ಸಹಾಯ ಮಾಡಿದ್ದಾರೆ, ಅವ್ರು ಅನ್ನದಾನ ಮಾಡಿದ್ದಾರೆ, ಒಂದು ಊಟ ಅವರಿಗೆ ಇದು ಸಪ್ಲೈ ಮಾಡಿದ್ದಾರೆ. ದಯವಿಟ್ಟು ಇಂಥವ್ರಿಗೆ, ಇಂಥ ಆಶ್ರಮದವ್ರಿಗೆ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸಹಾಯ ಮಾಡಲೇಬೇಕು ಅಂತ ನಿಮ್ಮನ್ನು ಕೇಳಲ್ಲ, ಆದರೆ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಇಂಥ ಆಶ್ರಮದವರಿಗೆ. ಯಾಕಂದರೆ ಅಪ್ಪ ಅಮ್ಮ ಎಲ್ಲರೂ ಇದ್ದರೂ ಕೂಡ ಇವತ್ತು ಮಕ್ಕಳು ಮೊಮ್ಮಕ್ಕಳು ಎಲ್ಲರಿದ್ದರೂ ಕೂಡ ಇವತ್ತು ಇಂತಿಂಥ ಹಬ್ಬಗಳಲ್ಲಿ ಈ ಥರ ಆಶ್ರಮದಲ್ಲಿ ಪಾಪ ಇರ್ತಾರೆ. ನಾವು ಹೋಗಿ ಎಷ್ಟು ಪ್ರೀತಿ ತೋರಿಸ್ತಾರೆ ನಿಜವಾಗ್ಲೂ ಅಂದರೆ, ನಾವೊಂದು ಅರ್ಧ ಗಂಟೆ ಅವ್ರು ಮುಂದೆ ನಿಂತ್ಕೊಂಡ್ರೆ ನಿಜವಾಗ್ಲೂ ಅಲ್ಲಿಂದ ಬರೋಕ್ಕೆ ಮನಸ್ಸು ಬರಲ್ಲ. ಆ ರೀತಿ ಅವರು ನಮಗೆ ಪ್ರೀತಿ ತೋರಿಸ್ತಾರೆ, ಅಷ್ಟು ನಮ್ಮನ್ನು ನೋಡ್ಕೊಂತಾರೆ ಅವರು. ಯಾಕೆ ಅಲ್ಲಿರ್ತಕ್ಕಂಥ ವೃದ್ಧರು ನಿಜವಾಗ್ಲೂ ಅವರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರಗಳು. ಮತ್ತು ಅವ್ರಿಗೂ ಆರೋಗ್ಯ ಯಾವ ರೀತಿ ಕೈ ಕೊಡಬಾರ್ದು, ಚೆನ್ನಾಗಿರ್ಬೇಕು ಅಂತಂದೇಳಿ ಈ ಪ್ರಕೃತಿ ಭಗವಂತನಲ್ಲಿ ಕೇಳ್ಕೊತ ಇದೀನಿ. ಮುಂದೆ ವಿಡಿಯೋ ಬರುತ್ತೆ ನೋಡಿ.
ಬಂಧುಗಳೇ, ಎಲ್ಲ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಪ್ರತಿ ವರ್ಷ ಕೂಡ ಹಬ್ಬ ಹರಿದಿನಗಳ ಒಂದು ವಿಶೇಷ ದಿನಗಳಲ್ಲಿ ರಾಜರಾಜೇಶ್ವರಿ ನಗರ ಪಟ್ಟಣಗೆರೆ ಮುಖಂಡರು ಅವರು ಪ್ರತಿ ಹಬ್ಬಗಳಿಗೂ, ವರ್ಷ ಅಂತಲ್ಲ, ಪ್ರತಿ ಹಬ್ಬಗಳಿಗೂ ಏನಾದರೂ ಊಟ ಬಂದಿದೆಯಾ ಇಲ್ವಾ ಅನ್ನುವಂಥದ್ದನ್ನು ವಿಚಾರಿಸಿ ನಮ್ಮ ಒಂದು ಹಿರಿಯ ವಿಶೇಷ ಚೇತನರ ಪುಣ್ಯಧಾಮಕ್ಕೆ ಒಂದು ಊಟದ ವ್ಯವಸ್ಥೆನ ಪ್ರತಿ ಹಬ್ಬಗಳಲ್ಲೂ ನೀಡ್ತಾ ಬಂದಿದ್ದಾರೆ. ಪುಣ್ಯಾತ್ಮರಾದಂಥ ಅವರಿಗೆ ನಾವೆಲ್ಲರೂ ಅವರ ಕುಟುಂಬಕ್ಕೆ ಸಂಕ್ರಾಂತಿ ಹಬ್ಬದ ಶುಭ ಹಾರೈಸ್ತಾ, ಬಂಧುಗಳೇ, ಹಸಿದವರಿಗೆ ಅನ್ನ ನೀಡಿದರೆ ದೇವರಿಗೆ ಸಾಲ ಕೊಟ್ಟ ಹಾಗೆ ಅನ್ನುವಂಥ ಒಂದು ಮಾತಿದೆ. ಅದು ಸತ್ಯ. ಯಾಕಪ್ಪ ಅಂದರೆ ನಾವು ಹಸಿದವ್ರಿಗೆ ಅನ್ನ ಕೊಟ್ಟರೆ ನಿಜವಾಗೂ ಕೂಡ ಒಂದು ದೇವ್ರಿಗೆ ಸಾಲ ಕೊಟ್ಟಾಗೆ. ಆ ರೀತಿ ಈ ಪುಣ್ಯಾತ್ಮರು ಪ್ರತಿ ಹಬ್ಬ ಹರಿದಿನಗಳಿಗೂ ಒಂದು ಊಟದ ವ್ಯವಸ್ಥೆನ ಮಾಡ್ತಾಯಿದ್ದಾರೆ. ಭಗವಂತ ಅವರಿಗೆ ಒಂದು ಶುಭವನ್ನು ಉಂಟು ಮಾಡಲಿ ಅಂತೇಳಿ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ, ಪ್ರಾರ್ಥನೆಯೊಂದಿಗೆ ಅವರು ಕೊಟ್ಟಂತಹ ಈ ಅನ್ನದಾಸೋಹದ ತಾವೆಲ್ಲರೂ ನಮಸ್ಕರಿಸಿ ಊಟ ಮಾಡಬೇಕು. ಹಾಗಾಗಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಓಂ ಅನ್ನದಾತಾಯ ಸುಖಿನೋ ಭವಂತು. ಓಂ ಅನ್ನದಾತಾಯ ಸುಖಿನೋ ಭವಂತು. ಓಂ ಅನ್ನದಾತಾಯ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಧನ್ಯವಾದಗಳು ಸರ್. ನೀವು ನೀಡಿರ್ತಕ್ಕಂಥ ಇವತ್ತಿನ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್, ಇಂತಹ ಒಂದು ದಾಸೋಹನ ಇಂಥ ಒಂದು ಹಿರಿಯರ ಹಸಿವಿಗಾಗಿ ಮತ್ತು ನಿಮ್ಮ ಒಂದು ಮನಸಂತೋಷಕ್ಕಾಗಿ ನೀಡಿರುವಂಥದ್ದು ನಮ್ಮ ಒಂದು ಪುಣ್ಯ. ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ವತಿಯಿಂದ ನಿಮಗೂ ನಿಮ್ಮ ಕುಟುಂಬಕ್ಕೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು ಸರ್.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.